ಇದೆಲ್ಲದರ ಮಧ್ಯೆ ನಾನೀಗಾಗಲೇ ಹೇಳ್ತಾ ಇದ್ದೆ, ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ ಪ್ರಕರಣ ವಿಚಾರಕ್ಕೆ ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ಗೆ SIT notice ಕೊಟ್ಟಿದೆ. ಈಗಾಗಲೇ ನಾನು ಹೇಳಿದ್ದೀನಿ, ಈತನಿಗೂ ಕೂಡ ನೋಟಿಸ್ ಕೊಟ್ಟು ಕರೆಯುವಂತ ಚಾನ್ಸಸ್ ಇದೆ ಅಂತ. ಸದ್ಯ ಈಗ SIT ಅಧಿಕಾರಿಗಳು ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ಗೆ ನೋಟಿಸ್ ಅನ್ನ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗುವಂತೆ ಮನಾಫ್ಗೆ ನೋಟಿಸ್ ಅನ್ನು ನೀಡಿದ SIT ಅಧಿಕಾರಿಗಳು. ಧರ್ಮಸ್ಥಳ ಬುರುಡೆ ಪ್ರಕರಣ ಸಂಬಂಧ ವರದಿ ಪ್ರಸಾರ ಮಾಡಿದ್ದಾನೆ ಈತನು ಕೂಡ. ಸೊ ತನ್ನ ಯೂಟ್ಯೂಬ್ನಲ್ಲಿ ಬುರುಡೆ ಬಗ್ಗೆ ಕಥೆಯನ್ನ ಕಟ್ಟಿದ್ದಾನೆ ಮನಾಫ್. ಈ ಮನಾಫ್ ಯಾರು? ಮನಾಫ್ ಲಾರಿ ಮಾಲೀಕ ಆಗಿದ್ದಾನೆ ಈತ ಯೂಟ್ಯೂಬರ್. ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆ ಶಿರೂರು ಗುಡ್ಡ ಕುಸಿದು ತನ್ನ ಲಾರಿ ಸಂಪೂರ್ಣವಾಗಿ ನಾಶ ಆಗೋಯ್ತು. ಗುಡ್ಡ ಕುಸಿತದಲ್ಲಿ ಸಿಲುಕಿ ಲಾರಿ ಚಾಲಕ ಅರ್ಜುನ್ ಕೂಡ ಇದರಲ್ಲಿ ಮೃತಪಟ್ಟಿದ್ದ. ಜಯಂತ್ ಮೂಲಕ ಬುರುಡೆ ಕಥೆಯನ್ನ ಕೇರಳಕ್ಕೂ ಕೂಡ ಈತ ಹಬ್ಬಿಸಿದ್ದ ಅಂತ ಗೊತ್ತಾಗ್ತಾ ಇದೆ. ಮೂಲತಃ ಜಯಂತ್ ಕೇರಳ ಟಚ್ ಇದೆ. ಸೊ ಈ ಸಂದರ್ಭದಲ್ಲಿ ಆ ಜಯಂತ್ಗೆ ಮಲಯಾಳಂ ಬರುತ್ತೆ. ಸೊ ಈತನು ಕೂಡ ಕೇರಳದವನು. ಸೊ ಇವರಿಗೆ ಸಂವಹನ ಮಲಯಾಳಿ ಹೆಂಗೆ ಮಾತಾಡ್ಕೋಬಹುದು. ಸೊ ಕೇರಳ ಯೂಟ್ಯೂಬ್ ಚಾನಲ್ ಇವನಿಗೆ ಹೇಳಿದರೆ ಇದು ಬೇರೆ ಸ್ಟೇಟಿಗೂ ಕೂಡ ಒಂದು ದೊಡ್ಡ ಪ್ರಕರಣ ಆಗತ್ತೆ, ಹಬ್ಬತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಟಿ ಜಯಂತ್ ಅವರು ನನಗೆ ಹೇಳಿದ್ರು ಎನ್ನುವಂಥ ನಿಟ್ಟಿನಲ್ಲಿ ಈತ ಯೂಟ್ಯೂಬಲ್ಲಿ ಮಾಡಿದ್ದಾನೆ, ಒಂದಿಷ್ಟು ಸುದ್ದಿಗಳನ್ನು ಮಾಡಿದ್ದಾನೆ. ಜೊತೆಗೆ ನಾನೀಗಾಗಲೇ ಹೇಳಿದ್ನಲ್ಲ, ಆ ಒಂದು ಕತ್ತಿಯಲ್ಲಿ ಬುರುಡೆ ತಗೊಂಡು ಬಂದ್ರಲ್ಲ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದು ಇವನು ಕೂಡ ಅಪ್ಲೋಡ್ ಮಾಡಿದ್ದಾನೆ ಆ ವಿಡಿಯೋ. ಈಗ ಏನು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಪೊಲೀಸ್ ಸ್ಟೇಷನ್ಗೆ, ಧರ್ಮಸ್ಥಳ ಸ್ಟೇಷನ್ಗೆ, ಆ ಸಂದರ್ಭದಲ್ಲಿ ವಿಡಿಯೋ ಜೊತೆಗೆ ಅಲ್ಲಿ ಬುರುಡೆಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಈತನು ಕೂಡ ಇದ್ದ ಅಂತ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಈಗ SIT ಅಧಿಕಾರಿಗಳು ಈತನನ್ನು ಕರೆಸಿಬಿಟ್ಟು ತನಿಖೆಯನ್ನು ಆರಂಭ ಮಾಡ್ತಾರೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಉತ್ತರ ಕನ್ನಡ ಜಿಲ್ಲೆ ಶಿರೂರು ಗುಡ್ಡ ಕುಸಿತ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಲಾರಿ ಸಮೇತ ಕೊಚ್ಕೊಂಡೋಯ್ತು ಗುಡ್ಡದಡಿ. ಸೊ ಅಂಥ ಸಂದರ್ಭದಲ್ಲಿ ಲಾರಿ ಚಾಲಕ ಅರ್ಜುನ್ ಕೂಡ ಮೃತಪಟ್ಟಿದ್ದ. ಸೊ ಅವರ ಓನರ್, ಲಾರಿದ ಓನರ್ ಇವನೇ ಮನಾಫ್. ಸೊ ಈತನು ಕೂಡ ವಿಡಿಯೋವನ್ನು ಮಾಡಿದ್ದಾನೆ ಯೂಟ್ಯೂಬ್ನಲ್ಲಿ, ಅದನ್ನು ಕೂಡ ಪ್ರಸಾರ ಮಾಡಿದ್ದಾನೆ. ಸೊ ಇದೆಲ್ಲವೂ ಎಲ್ಲೋ ಒಂದು ಕಡೆ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡುವಂಥ ನಿಟ್ಟಿನಲ್ಲಿ ಇವರೆಲ್ಲ ಒಂದು ಟೀಮನ್ನು ಕಟ್ಕೊಂಡಿದ್ದಾರೆ ಅಂತ BJPಯವರು ಆರೋಪವನ್ನು ಮಾಡ್ತಾ ಇದ್ರು. ಅದಕ್ಕೆ ಮೊನ್ನೆ BJPಯವರು ನಿಯೋಗ ಕರ್ಕೊಂಡು ಧರ್ಮಸ್ಥಳಕ್ಕೂ ಹೋಯಿತು, ಸೌಜನ್ಯ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಮನೆಗೂ ಹೋಯಿತು, ಅಲ್ಲಿ ಸೌಜನ್ಯ ಅಮ್ಮನನ್ನ ಮಾತಾಡಿಸಿದ್ರು. ಸೊ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗೋದಾದರೆ ಸಂಪೂರ್ಣ ಖರ್ಚು ವೆಚ್ಚ ಎಲ್ಲವನ್ನು ಕೂಡ BJP ಪಕ್ಷ ನಾವೇ ನೋಡ್ಕೊಳ್ತೀವಿ ಅನ್ನುವಂಥ ಹೇಳಿಕೆಗಳನ್ನು ಕೊಟ್ಟು ಬಂದರು. ಜೊತೆಗೆ ಇದೆಲ್ಲವೂ ಕೂಡ ಅಡ್ದಾರಿ ಹಿಡಿಲಾಗ್ತಾ ಇದೆ, ಅಂದರೆ ಇದೆಲ್ಲ ನ್ಯಾಯಯುತವಾಗಿ ಮಾಡುವಂಥ ಕೆಲಸ ಅಲ್ಲ. ಒಂದು ಲೆಕ್ಕದಲ್ಲಿ ಆ ಬುರುಡೆ ನೋಡಿ ತಗೊಂಡು ಬಂದು ತಗೊಂಡು ಕೊಡ್ತಾರೆ. ಒಬ್ಬ ಬುರುಡೆ ಕತೆ ಹೇಳ್ತಾನೆ ಚಿನ್ನಯ್ಯ, ಇನ್ನೊಂದು ಕಡೆಯಲ್ಲಿ ಇನ್ಯಾರೋ ಅನನ್ಯ ಭಟ್ಟು ಹುಟ್ಟದೇ ಇರೋ ಮಕ್ಕಳನ್ನೆಲ್ಲ ಹುಟ್ಟಿಸ್ಬಿಟ್ಟಿದ್ದಾರೆ. ಈಗೆಲ್ಲ AI ತಂತ್ರಜ್ಞಾನ ಬಿಡಿ, ಹುಟ್ಟದೇವ್ರನ್ನೆಲ್ಲ ಹುಟ್ಟಿಸ್ಬಿಡ್ತಾರೆ, ಸಾಯ್ದೇವ್ರನ್ನ ಕೊಂದಾಕ್ಬಿಡ್ತಾರೆ. ಈಗ ಅಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಟ್ಟಾರೆ ದುಡ್ಡು ಬಂದರೆ ಆಯಿತು. ಅದಕ್ಕೋಸ್ಕರ ಈಗ ಇವರೆಲ್ಲರೂ ಕೂಡ ಒಂದು ಯೂಟ್ಯೂಬ್ ಹಿಡ್ಕೊಂಡು ಬಿಟ್ಟಿದ್ದಾರೆ. ಸುಖ ಸುಮ್ಮನೆ ಯಾರ ಮೇಲೂ ಅಪಪ್ರಚಾರ ಮಾಡೋದು, ತೇಜೋವಧೆ ಮಾಡೋದು ಇದೇ ಕೆಲಸ ಆಗಿಬಿಟ್ಟಿದೆ ಅಂತ BJPಯವರು ಆರೋಪ ಮಾಡ್ತಾಯಿದ್ರು. ಸೊ ಈ ಸಂದರ್ಭದಲ್ಲಿ ಈಗ ಮತ್ತೊಂದು ಅಪ್ಡೇಟ್ ಎನ್ನುವಂತೆ ಈ ಧರ್ಮಸ್ಥಳ ಬುರುಡೆ ಪ್ರಕರಣ ಸಂಬಂಧ ವರದಿ ಪ್ರಸಾರ ಮಾಡಿದ್ದಾನೆ.